Hi friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದು ಬಂದುಬಿಟ್ಟು ಊರಿನ ವ್ಲಾಗೇ, ಕಂಟಿನ್ಯೂ ವ್ಲಾಗು. ನಾನು ಮಿನಿ ವ್ಲಾಗ್ ಅಷ್ಟೇ ಹಾಕಿದ್ದೆ, ಕಂಟಿನ್ಯೂ ವ್ಲಾಗ್ ಹಾಕಿರಲಿಲ್ಲ. ಅದರಿಂದ ಇವತ್ತು ಅಪ್ಲೋಡ್ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತಾ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ.
ನೀರ್ ತರಕ್ಕಾಗ್ಲಿಲ್ಲ ಅಮ್ಮ.
ಊರಿಗೆ ಹೊರಟ್ವಿ ನಾವು. ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿ ಊರಿಗೆ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಊರಿಗೆ ಹೊರಡೋಣ ಅಂತ ಹೊರಟ್ವಿ. ರಾತ್ರಿ ಇಡೀ ನನ್ನ ಮಗ ನಿದ್ದೆ ಕೊಟ್ಟಿಲ್ಲ, ಊರಿಗೆ ಬಿಟ್ಟು ಹೋಗ್ತೀವಿ ಅಂತ. ನನಗೆ ಗೊತ್ತಿಲ್ಲ, ನಮ್ಮ ಮನೆಯವರು ನೈಟ್ ಹೇಳಿದ್ರಂತ ಅವನಿಗೆ, ನೀನು ಮಲಗಿದ್ದಾಗ ನಾನು ಬಿಟ್ಟು ಹೋಗ್ತೀನಿ ಅಂತ ಅಂದ್ಬಿಟ್ಟು. ಆದ್ದರಿಂದ ಅವ್ನು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ನನಗೆ ಮಲ್ಕೊಳ್ಳೋ ಅಂತಂದರೂ ಮಲ್ಕೊತಾ ಇಲ್ಲ. ಹಂಗಾಗಿ ನನಗೆ ರಾತ್ರಿ ಇಡೀ ನಿದ್ದೆ ಇಲ್ದಿರೋ ಥರ ಮಾಡ್ದ. ಇನ್ನು ಬೆ ನಮ್ಮ ಮನೆಯವ್ರಿಗೆ ಎದ್ದೇಳ್ಸೋಣ ಅಂದರೆ ಮತ್ತೆ ಅವ್ರು ಬೆಳಗಿನ ಜಾವ ಡ್ರೈವ್ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೇನು ಡಿಸ್ಟರ್ಬ್ ಡಿಸ್ಟರ್ಬೆನ್ಸ್ ಮಾಡಲಿಲ್ಲ. ನಾನೇ ಅವನ್ನ ನೋಡಿಕೊಂಡೆ. ಅದಾದಮೇಲೆ ಕಿವಿ ನೋವು ಅಂತಿದ್ದ. ಆಮೇಲೆ ತಿರ್ಗಾ ಕಿವಿಗೆ ಸ್ವಲ್ಪ ಎಣ್ಣೆ ಎಲ್ಲ ಬಿಸಿ ಮಾಡಿ ಅಷ್ಟೊತ್ತೆಲ್ಲ ಹಾಕಿ ಅವನ್ನ ಮಲಗಿಸೋಷ್ಟೊತ್ತಿಗೆ ಬೆಳಗ್ಗೆನೇ ಒಂದು ಮೂರು ಗಂಟೆ ಆಯಿತು. ಸರಿ ಇನ್ನೇನು ಟೈಮ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಎದ್ಬಿಟ್ಟು ರೆಡಿ ಆಗೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ಸ್ನಾನ ಎಲ್ಲ ಮಾಡಿಕೊಂಡು ನಾನು ಅವರು ನನ್ನ ಮಗನ ಸ್ವಲ್ಪ ತಂಗೆ ಮಲ್ಕೊಂಡಿರು, ಅಷ್ಟೊತ್ತಿಗೆ ಕಸ ಎಲ್ಲ ಗುಡಿಸ್ಬಿಟ್ಟು ಬಾಗಿಲೆಲ್ಲ ತೊಳೆದ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಅವನು ಎದ್ದೇ ಇದ್ದ, ಮಲಗೇನಿರಲಿಲ್ಲ. ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಮ್ಮ ನಾದಿನಿ ಮನೆ ಹತ್ರ ಹೋಗಿ ನಮ್ಮ ನಮ್ಮ ನಾದಿನಿ ಮಗನ ಕರ್ಕೊಂಡು ಅವನು ಬರ್ತೀನಿ ಅಂದ. ಅವನು ಎಲ್ಲೂ ಹೊರಗಡೆ ಹೋಗಲ್ಲ ಜಾಸ್ತಿ, ಈ ಸರಿ ಬರ್ತೀನಿ ಅಂದ. ಸರಿ ಅಂತ ಅಂದ್ಬಿಟ್ಟು ಮನೆ ಹತ್ರ ಹೋಗಿ ಕರ್ಕೊಂಡು ಅಲ್ಲಿಂದ ಹೊರಟ್ವಿ. ಮಧ್ಯದಲ್ಲಿ ತಿಂಡಿ ತಿನ್ನೋಕೆ ನನಗೆ ರಾತ್ರಿ ಎಲ್ಲ ನಿದ್ದೆ ಕಟ್ಟಿರೋದ್ರಿಂದ ಅದು ಹೊಟ್ಟೆ ಎಲ್ಲ ಒಂಥರ ತೊಳಸ್ದಂಗೆ ಥರ ಅನ್ನಿಸ್ತಾ ಇತ್ತು. ಆದ್ದರಿಂದ ಸರಿ ನಮ್ಮ ಮನೆಯವ್ರಿಗೆ ಹೇಳ್ದೆ, ನೀನು ಒಂದು ಹೊತ್ತಿರು ನಾನು ತಿಂಡಿ ತಿಂದ್ಕೊಂಡ್ಬಿಡ್ತೀನಿ, ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು. ವಾಮಿಟ್ ಬೇರೆ ಬರೋ ಥರ ಅನ್ನಿಸ್ತಿತ್ತು. ಸರಿ ನೀನು ತಿಂದ್ಕೊಂಡು ನಾನು ಒಂದು ಹೊತ್ತಿರ್ತೀನಿ ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ನಾನು ತಿಂಡಿ ತಿಂದ್ಕೊಂಡೆ. ಹೋಗ್ಬೇಕಾದ್ರೂ ಅಷ್ಟೇ ಮಳೆ ಬರೋ ಥರ ಇತ್ತು. ಕ್ಲೈಮೇಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಒಂಥರ ಎಲ್ಲೋ ಟ್ರಿಪ್ ಹೋಗ್ತಾ ಇದ್ದೀವಿ ಹೊರ್ಗಡೆ ಅಂತ ಫೀಲ್ ಆಗ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಇನ್ನು ನಾ ದುರ್ಗದ ಕಡೆ ಹೋದರೆ ಇಷ್ಟೊಂದು ಗ್ರೀನರಿ ನೋಡೋಕೆ ಅಷ್ಟೊಂದು ಸಿಗಲ್ಲ. ಇಲ್ಲಿ ನಮ್ಮದು ಪಾಗೋಡ ಸೈಡ್ ಹೋಗ್ಬೇಕಂದ್ರೆ ಅಂತೂ ತುಂಬ ಚೆನ್ನಾಗಿ ಬರೀ ಬೆಟ್ಟ ಗುಡ್ಡಗಳು ಇರ್ತವೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಅಲ್ಲಿ ಹೋಗ್ಬೇಕಾದ್ರೆ ತುಂಬ ಪುಣ್ಯಕ್ಷೇತ್ರಗಳು ಸಿಗ್ತವೆ. ಗೊರವನಹಳ್ಳಿ ಮಹಾಲಕ್ಷ್ಮಿ ಆಗಿರ್ಬೋದು, ನರಸಿಂಹಸ್ವಾಮಿ ಇರ್ಬೋದು, ತುಂಬ ದೇವಸ್ಥಾನಗಳು ಸಿಗ್ತವೆ. ಅಲ್ಲಿ ಪಾಗೋಡ ಹೋದರೆ ಪಾಗೋಡದಲ್ಲಿ ಶನಿಮಹಾತ್ಮ ದೇವಸ್ಥಾನ ಇರ್ಬೋದು, ಎಲ್ಲ ದೇವಸ್ಥಾನಗಳು ಸಿಗ್ತವೆ.
ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾವು ಪಾಗೋಡ ಎಂಟ್ರಿ ಆದ ತಕ್ಷಣವೇ ತುಂಬ ಟ್ರಾಫಿಕ್ಕು. ಶ್ರಾವಣ ಶನಿವಾರ ತುಂಬ ಜನ ಅಲ್ಲಿ ದೇವಸ್ಥಾನದಿಂದ ನಮಗೆ ಬಿಡಲೇ ಇಲ್ಲ. ಆ ಪಕ್ಕದಲ್ಲಿ ಇನ್ನೊಂದು ರೋಡಿಂದ ಆ ಕಡೆ ಆ ಸೈಡಿಂದ ಹೋಗ್ಬೇಕಾಗಿತ್ತು. ತುಂಬ ಜನ ಪೊಲೀಸವರು ಎಲ್ಲ ತುಂಬ ಜನ ಇದ್ದರು. ಪಾಗೋಡದಲ್ಲಿ ನಮ್ಮದು ಚಿತ್ರದುರ್ಗ ಡಿಸ್ಟಿಕ್ ಏನಿದೆ ಫುಲ್ಲು ಜನ ಇಲ್ಲಿ ಪಾಗೋಡ ಶನಿ ಮಹಾತ್ಮಗೆ ಬರ್ತಾರೆ. ಇಲ್ಲಿ ಫೇಮಸ್ ದೇವಸ್ಥಾನ ಅಂದರೆ ಶನಿ ಮಹಾತ್ಮ. ಹಂಗಾಗ್ಬಿಟ್ಟು ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮ ಅಪ್ಪ ಅವರು ಕರ್ಕೊಂಬರ್ತಾಯಿದ್ರು. ಇಲ್ಲಿ ತುಂಬ ಸರ್ಕಸ್ಸು ಅದು ಇದು ಅಂತ ಎಲ್ಲ ನೋಡಿಕೊಂಡು ನಿಧಾನ ನೈಟ್ವರೆಗೂ ಇದ್ದು ಹೋಗ್ತಾಯಿದ್ವಿ. ಇವಾಗ ಅಷ್ಟಾಗಿ ಬರಲ್ಲ, ಯಾಕಂದರೆ ದುರ್ಗದಲ್ಲೂ ಒಂದು ಶನಿ ಮಹಾತ್ಮನ ದೇವಸ್ಥಾನ ಆಗಿರೋದ್ರಿಂದ ನಾಲ್ಕು ವಾರದಲ್ಲಿ ಯಾವುದಾದ್ರೂ ಒಂದು ವಾರ ಅಲ್ಲೇ ಶನಿ ಮಹಾತ್ಮಂಗೆ ಹೋಗ್ತಾರೆ. ಶ್ರಾವಣದಲ್ಲಿ ವಿಶೇಷ ಶನಿ ಮಹಾತ್ಮಗೆ ಹೋಗೋದು, ಅದರಿಂದ ಎಲ್ಲರೂ ಹೋಗ್ತಾರೆ. ನಾವಂತೂ ಚಿಕ್ಕವರಿದ್ದಾಗ ಅಲ್ಲಿ ದುರ್ಗದಲ್ಲಿ ಆದಮೇಲಂತೂ ಎಲ್ಲರೂ ಫ್ರೆಂಡ್ಸ್ಗಳು, ಅವ್ರ ಅಪ್ಪ ಅಮ್ಮಗಳು ಎಲ್ಲರೂ ಒಂದು ಆಟೋ ಮಾಡಿಕೊಂಡು ಅದರಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಹೋಗ್ತಾಯಿದ್ವಿ. ನೀವು ಯಾರೆಲ್ಲ ಈ ಥರ ಫ್ರೆಂಡ್ಸ್ ಜೊತೆಗೆ ಫ್ಯಾಮಿಲಿ ಜೊತೆಗೆ ಆಗಿರ್ಬೋದು, ನೀವೇ ಯಾರೆಲ್ಲ ಈ ಥರ ಹೋಗಿದ್ದೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿ ಪಾಗೋಡ ಎಲ್ಲ ಮುಗಿಸ್ಕೊಂಡು ಇನ್ನೂ ಮುಗ್ದಿರಲಿಲ್ಲಲ್ಲ, ಇನ್ನೂ ಬರೋರು ಇದ್ದು ಇದ್ದರು. ನಾವು ಇವತ್ತೇ ಹೋಗೋಣ ಅಂದ್ಕೊಂಡ್ವಿ. ಸ ಇವತ್ತು ಬೇಡ, ಶನಿವಾರ ತುಂಬ ಜನ ಇದ್ದರು ಬೇರೆ, ಒಂದೊತ್ತು ಬೇರೆ ಇದ್ರಲ್ವ, ಆದ್ರೆ ಆದ್ದರಿಂದ ಇಲ್ಲ ಬೇಗ ಹೋಗಿ ನಾಗರ ಪಂಚಮಿ ಮುಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಏನು ನಾವು ದೇವಸ್ಥಾನಕ್ಕೆ ಹೋಗಲಿಲ್ಲ, ಹಾಗೇ ಊರಿಗೆ ಹೋದ್ವಿ. ನಮಗೆ ಪಾಗೋಡ ತುಂಬಾ ಹತ್ರ, ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಹಾಗಾಗಿ ಅದಾದಮೇಲೆ ನಾವು ನಮ್ಮೂರ ಹತ್ರ ಬಂದ್ವಿ. ಅವತ್ತು ಕಡೆ ಶ್ರಾವಣ ಆಗಿರೋದ್ರಿಂದ ಅಲ್ಲೂ ನಮ್ಮೂರಲ್ಲೂ ಆಂಜನೇಯನ ಜಾತ್ರೆ ನಡೀತಾ ಇದೆ. ನಾವು ಆಂಜನೇಯನ ಜಾತ್ರೆಗೆ ಆ್ಯಕ್ಚುಲಿ ಬಂದಿದ್ದು. ಅದ್ರ ಜೊತೆಗೆ ನಾಗರ ಪಂಚಮಿ ಎರಡು ಮುಗಿಸ್ಕೊಳ್ಳೋಣ. ವರ್ಷವೂ ನಾನು ಬೆಂಗಳೂರಲ್ಲೇ ನಾಗರ ಪಂಚಮಿ ಮಾಡ್ತಿದ್ದೆ. ನನ್ನ ಮದುವೆ ಆಗಿ ಫಸ್ಟ್ ನಾಗರ ಪಂಚಮಿ ನಾನು ನಮ್ಮ ಮನೆಯವ್ರ ಊರಲ್ಲೇ ಮಾಡಿದ್ದು. ಇದು ಸೆಕೆಂಡ್ ಟೈಮ್ ನಾನು ನಮ್ಮೂರಲ್ಲಿ ನಾಗರ ಪಂಚಮಿ ಮಾಡ್ತಾ ಇರೋದು. ಅಲ್ಲೂ ಅಷ್ಟೇ, ಆ ರೋಡಲ್ಲಿ ನಮ್ಗೆ ಹೋಗಕ್ಕೆ ಬಿಡಲಿಲ್ಲ. ಅಲ್ಲೂ ಜಾತ್ರೆ ಅಲ್ವಾ, ಅಂಗಡಿಗಳೆಲ್ಲ ಸ್ಟಾಲ್ಗಳೆಲ್ಲ ಹಾಕಿರ್ತಾರೆ, ಹಂಗಾಗಿ ಅಲ್ಲಿ ಹೋಗಕ್ಕೆ ಬಿಡಲಿಲ್ಲ ನಮಗೆ. ಮತ್ತೆ ನೋಡ್ಬೋದು ಇಲ್ಲಿ ನಾವು ಹೊಲ್ಗಳಲ್ಲಿ ಹೋಗಿದ್ದಾಯಿತು, ಆ ಥರ ಆಯಿತು. ಅದಾದಮೇಲೆ ಬಂದ ತಕ್ಷಣ ನಾನು ಎಲ್ಲ ಪೂಜೆಗೆ ಜೋಡಿಸೋಣ ಅಂತ ಅಂದ್ಬಿಟ್ಟು ಜೋಡಿಸ್ತಾ ಇದ್ದೀನಿ. ನಮ್ಮ ಅತ್ತೆ ಅಷ್ಟೊತ್ತಿಗಾಗಲೇ ಅಡುಗೆ ಎಲ್ಲ ಮಾಡಿದರು, ಪಾಯಸ ಅನ್ನ ಸಾರು ಮಾಡಿಬಿಟ್ಟು ರೆಡಿ ಮಾಡಿದರು. ಅದೆಲ್ಲ ಆದಮೇಲೆ ನಾನಿಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಅವ್ರ ಪೂಜೆ ನಾನು ಈ ಕಡೆ ಎಲ್ಲ ಪೂಜೆಗೆಲ್ಲ ಜೋಡಿಸ್ತಾ ಇದ್ದೀನಿ. ನಮ್ಮ ಅತ್ತೆ ಆ ಕಡೆ ಪೂಜೆ ಎಲ್ಲ ಮಾಡ್ತಾಯಿದ್ರು. ಸರಿ ಬಂದುಬಿಟ್ಟು ಅವರಿಗೆ ಹೊಟ್ಟೆ ಹಸಿವು ಅಂತ ಇದ್ದರು. ನಮ್ಮ ಮನೆಯವ್ರು ಜಾಸ್ತಿ ಉಪವಾಸ ಏನೋ ಜಾಸ್ತಿ ಟೈಮ್ ಇರಲ್ಲ, ನಾನಾದರೆ ಸಂಜೆವರೆಗೂ ಇರ್ತೀನಿ. ಆದರೆ ನನಗೆ ಈ ಸರಿ ನನ್ನ ಮಗ ರಾತ್ರಿ ಎಲ್ಲ ನಿದ್ದೆ ಕೊಡ್ದಿರೋದ್ರಿಂದ ನನಗೆ ಇರೋಕ್ಕೆ ಆಗ್ತಿಲ್ಲ, ಒಂಥರ ಕಾರಲ್ಲಿ ಕುತ್ಕೊಳ್ಳೋಕ್ಕಾಗ್ತಿಲ್ಲ. ಅದು ಆದ್ದರಿಂದ ಅದನ್ನು ನೋಡಿಬಿಟ್ಟು ನಮ್ಮ ಮನೆಯವ್ರು ನೀನು ತಿಂಡಿ ತಿಂದ್ಕೊಂಬಿಡು, ಪರವಾಗಿಲ್ಲ ನಾನು ಇರ್ತೀನಿ ಅಂತ ಇದ್ದರು. ಅದೇ ಅಲ್ಲಿ ತಿಂಡಿ ತಿಂದ್ಕೊಂಬಂದಿದ್ವಿ. ಹಂಗಾಗಿ ಬಂದ ತಕ್ಷಣ ನಾನು ಪೂಜೆ ಸಾಮಾನುಗೆಲ್ಲ ಜೋಡಿಸ್ತಾ ಇದ್ದೀನಿ. ಕೆಲವೊಂದು ಜೋಡಿಸಿದ್ರು, ಕೆಲವೊಂದು ಜೋಡಿಸಿರ್ಲಿಲ್ಲ. ಅದರಿಂದ ಪಟ ಪಟ ಜೋಡಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು, ಹೋಗೋಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ಅದರಿಂದ ಜೋಡಿಸ್ತಾ ಇದ್ವಿ. ಇನ್ನು ಇಲ್ಲಿ ದೇವಸ್ಥಾನದ ಹತ್ರನೇ ನಾಗರಕಲ್ಲು ಉತ್ತಕ್ಕೆ ಮಾಡಬೇಕು. ಆದರೆ ಮಳೆ ಅಂದರೆ ಮಳೆ, ಅಲ್ಲಿ ಮಳೆ ನಿಂತೇ ಇಲ್ಲ, ಅಷ್ಟು ಮಳೆ ಬರ್ತಾನೆ ಇತ್ತು. ನಾನು ಸ್ಯಾರಿ ತಗೊಂಡೋಗಿದ್ದೆ, ಹಾಕೊಳ್ಳೋಣ ಸೀರೆ ಉಟ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು. ಅಲ್ಲಿ ಕೆಸರು ನೋಡೇ ನಾನು ಈ ಸೀರೆ ಏನು ಉಟ್ಕೊಳ್ಳಿಲ್ಲ, ಡ್ರೆಸ್ಸಲ್ಲೇ ಸರಿ ಮಾಡೋಣ ಬಿಡು, ಸ್ನಾನ ಮಾಡ್ಕೊಂಬಂದಿದ್ದೀವಲ್ಲ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಅಲ್ಲಿನೂ ಅಷ್ಟೇ ಕಡೆ ಶ್ರಾವಣ ಆಗಿರೋದ್ರಿಂದ ತುಂಬ ಜನ ಇವತ್ತು ನಾಗರಕಲ್ಲಿಗೆ ಪೂಜೆ ಮಾಡ್ತಾಯಿದ್ರು. ನಮ್ಮತ್ತೆ ಇದು ಪ್ರತಿಷ್ಠಾಪನೆ ಮಾಡಿರೋ ಕಲ್ಲಲ್ವ, ಏನೂ ಆಗಲ್ಲ, ಬ ಇಲ್ಲೇ ಮಾಡೋಣ ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ಹೊರಟ್ವಿ. ಅಲ್ಲೂ ಪೂಜೆ ತುಂಬ ಜನ ಮಾಡೋರಿರೋದ್ರಿಂದ ನಮ್ಮ ಮಾವ ಟೈಮ್ ಆಗುತ್ತೆ, ಅವ್ರದ್ದು ಮೇಕೆ ಎಲ್ಲ ಇದೆ ಅಲ್ಲ, ಹೋಗೋಕೆ ಟೈಮ್ ಆಗುತ್ತೆ ಅಂತಾರೆ ಅಂತ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಆಮೇಲೆ ಅವರಾದ ತಕ್ಷಣ ನಾವು ಮಾಡೋಕ್ಕೆ ಶುರು ಮಾಡಿದ್ವಿ. ನಮ್ಮದು ನಾಗರ ಪಂಚಮಿ ಇಷ್ಟು ಮಾ ಪಾಪ ಬಿಟ್ಕೊಟ್ರು ಅವರು, ಮಾಡ್ಕೊಳ್ಳಿ ನೀವು ಅಂತ ಅಂದ್ಬಿಟ್ಟು. ಸರಿ ಅಂತ ಅಂದ್ಬಿಟ್ಟು ನಾನು ಪಟ ಪಟ ಜೋಡಿಸ್ದೆ. ನಾನು ನನಗೆ ಪೂಜೆ ಎಲ್ಲ ಅಂದರೆ ನಾನು ಪಟ ಪಟ ಜೋಡಿಸ್ಕೊಬೇಕು, ಏನೇನು ಬೇಕೋ ಅದನ್ನು ಕರೆಕ್ಟಾಗಿ ಪೂಜೆ ಮಾಡಬೇಕಾದ್ರೆ ಅದು ಏನೇನು ಬೇಕೋ ಅದನ್ನೆಲ್ಲ ಅಷ್ಟೇ ನೀಟಾಗಿ ಜೋಡಿಸ್ಕೊಬೇಕು. ಆದ್ದರಿಂದ ನಾನೇ ಜೋಡಿಸ್ದೆ ಎಲ್ಲನೂ. ಜೋಡಿಸ್ಕೊಂಡು ಈ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಎಷ್ಟು ಸಂಭ್ರಮ ಅಲ್ವಾ, ನನಗಂತೂ ತುಂಬಾ ಇಷ್ಟ. ಅದರಲ್ಲೂ ನಮ್ಮ ಮನೆಗೆ ಜನ ಬಂದು ನೆಂಟರು ಬಂದು ಮಾ ಬರ್ತಾರೆ ಅಂದರೆ ಅವಾಗ ಇನ್ನಷ್ಟು ಜೋಶ್ ಬರ್ತಾ ಇರುತ್ತೆ. ನಮ್ಮ ಮನೆಯವರಂತೂ ಮೊದಲೆಲ್ಲ ಹೇಳ್ತಾ ಇದ್ರು, ನಿನಗೆ ಯಾರಾದರೂ ಯಾರಾದರೂ ಬಂದಿಲ್ಲ ನೆಂಟರು ಅಂದರೆ ನಿನಗೆ ಮೂಡ್ ಆಫ್ ಆಗಿಬಿಡ್ತೀಯ, ಯಾರಾದರೂ ಬರೋಕ್ಕೆ ಹೇಳು ಬರೋಕ್ಕೆ ಹೇಳು ಅಂತ ಅಂದ್ಬಿಟ್ಟು. ಹಂಗಾಗ್ಬಿಟ್ಟು ನನಗೆ ಮನೆ ಅಂದರೆ ಹಬ್ಬಕ್ಕೆ ಅಂದರೆ ಜನ ಇರಲೇಬೇಕು, ಹಂಗೆ ಹಂಗೆ ಹಾಗೆ ಹಂಗಾದ್ರೆ ನನಗೆ ಇಷ್ಟ ಆಗುತ್ತೆ. ಈ ಹಬ್ಬ ಹೆಣ್ಮಕ್ಳಿಗೆ ತುಂಬಾ ಸ್ಪೆಷಲ್ಲು. ನಾ ಕೆಲವರು ನಾಗರ ದೋಷ ಅಂತಾರಲ್ವ, ಆ ನಾಗರ ಕಲ್ಲಿಗೆ ವರ್ಷಕ್ಕೆ ಒಂದು ಸರಿ ಆದರೂ ನಾವು ಪೂಜೆ ಮಾಡಿ ಆ ದೋಷನ ಕಳ್ಕೊಬೇಕು ಅಂತ ಹೇಳ್ತಾರೆ. ಅದಾದಮೇಲೆ ನಾವು ಮ ಕೆಲವ್ರಿಗೆ ಮಕ್ಕಳಾಗಿರಲ್ಲ, ನಿಮಗೆ ನಾಗರ ದೋಷ ಇರುತ್ತೆ ಅಂತ ಎಲ್ಲ ಹೇಳ್ತಿರ್ತಾರಲ್ವ, ಆದ್ದರಿಂದ ನಾವು ವರ್ಷಕ್ಕೆ ಒಂದು ಸರಿ ಆದರೂ ಹುತ್ತಕ್ಕೆ ಅಥವಾ ಕಲ್ಲಿಗೆ ನಾವು ಪೂಜೆ ಮಾಡಲೇಬೇಕಾಗುತ್ತೆ.
ಅಮ್ಮ ಇಲ್ಲೇ ಚೆನ್ನಾಗಿ ಬರ್ತೈತೆ. ಬಾಯಲ್ಲಿ ಓಪನ್ ಮಾಡು ಅಮ್ಮ ಬಾ.
ನಾನು ಫಸ್ಟು ಪೂಜೆ ಮಾಡಲಿಲ್ಲ, ಯಾಕಂದರೆ ಅವರು ನಮ್ಮ ಅತ್ತೆ ಮತ್ತು ನಮ್ಮ ಮನೆಯವರು ಒಂದೊತ್ತಿದ್ರಲ್ವ, ಆದ್ದರಿಂದ ನಾನು ಪೂಜೆಗೆಲ್ಲ ಜೋಡಿಸ್ಕೊಟ್ಬಿಟ್ಟು ಅವರಿಗೆ ಪೂಜೆ ಮಾಡೋಕ್ಕೆ ಬಿಟ್ಟೆ. ಫಸ್ಟ್ ನೀವು ಪೂಜೆ ಮಾಡಿ ಒಂದೊತ್ತಿದ್ದೀರ, ಆಮೇಲೆ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವ್ರಿಗೆ ಫಸ್ಟು ಪೂಜೆ ಮಾಡಿ ಕಾಯಿ ಒಡೆದು ಪೂಜೆ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಇದು ಮಾಡಿದೆ. ಹಾಗೆಯೇ ಎಲ್ಲನೂ ದಾರ ಕಟ್ಟಿ ರೆಡಿ ಮಾಡಿದ್ದೆ. ಮತ್ತು ಅವ್ರು ಪೂಜೆ ಮಾಡಬೇಕಾದ್ರೆ ಮತ್ತು ಅವಾಗ ಕಟ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಅದರಿಂದ ಮನೇಲಿಂದ ಮನೆಯಿಂದನೇ ಎಲ್ಲ ರೆಡಿ ಮಾಡ್ಕೊಂಬಂದೆ ನಾನು. ಕೆಲವೊಂದಿನ್ನೂ ತರಿಸಿರ್ಲಿಲ್ಲ ನಾನು, ಅದಕ್ಕೆ ಗೆಜ್ಜೆ ವಸ್ತ್ರ ಇರಲಿಲ್ಲ, ಕೆಲವೊಂದು ಐಟಮ್ ಇರಲಿಲ್ಲ. ನಮ್ಮ ಮಾವಂಗೆ ಹೋಗಿ ಥರ ಕೇಳಿ ಅವ್ರು ತೊಗೊಂಬಂದು ಕೊಟ್ಟರು. ಮನೆ ಹತ್ರ ಇದ್ದರು ಅವರು, ಬರಲಿಲ್ಲ. ನಾವಷ್ಟೇ ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಬಂದ್ವಿ. ಇನ್ನೊಂದು ಏನಂದರೆ, ಅವತ್ತು ಸಂಜೆನೇ ನಾವು ಜಾತ್ರೆನೂ ಇತ್ತು. ಹಾಗೆಯೇ ಇವತ್ತು ನನ್ನ ಶನಿವಾರ ಆಗಸ್ಟ್ ತರ್ಟಿ ಫಸ್ಟು ನನ್ನ ಮಗನ ಬರ್ತಡೇನೂ ಹೌದು. ಹೆಂಗೋ ಊರಿಗೆ ಬರ್ತಾಯಿದ್ದೀವಲ್ಲ, ಸರಿ ಸರಿ ಊರಲ್ಲೇ ಮಾಡೋಣ ಬರ್ತಡೇ. ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ, ಸಿಂಪಲ್ಲಾಗೆ ಮಾಡಿದ್ವಿ. ಅವನ ಬರ್ತಡೇ ಯಾವಾಗ ಗ್ರ್ಯಾಂಡಾಗಿ ಮಾಡಬೇಕು ಅಂದ್ಕೊಂಡ್ರು ಪಾಪ ಅವನಿಗೆ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ಶ್ರಾವಣದಲ್ಲಿ ಫುಲ್ ಹಬ್ಬಗಳೇ ಇರುತ್ತೆ, ಒಂದಾದ್ಮೇಲೆ ಒಂದು ಹಬ್ಬ. ವರಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಆದಮೇಲೆ ಗುರುಪೌರ್ಣಮಿ, ಅದಾದಮೇಲೆ ರಕ್ಷಾಬಂಧನ, ರಕ್ಷಾಬಂಧನ ಆದ ತಕ್ಷಣಕ್ಕೆ ಮತ್ತೆ ನಾವು ಕೃಷ್ಣ ಜನ್ಮಾಷ್ಟಮಿ, ಪ್ರತಿ ಒಂದು ಹಬ್ಬನೂ ಶ್ರಾವಣದಲ್ಲೇ ಬರೋದ್ರಿಂದ ಅವನ ಬರ್ತಡೇನೂ ಶ್ರಾವಣದಲ್ಲೇ ಬರೋದ್ರಿಂದ ಪಾಪ ಅವ್ನ ಬರ್ತಡೇ ಗ್ರ್ಯಾಂಡಾಗಿ ಮಾಡೋಕ್ಕಾಗಲ್ಲ. ಮನೆಯಲ್ಲಿ ಸ್ವೀಟ್ ಅಂತೂ ಮಾಡೋಕ್ಕೆ ಆಗಲ್ಲ ಬಿಡಿ, ಯಾಕಂದರೆ ಮತ್ತು ಆ ಮಂತ್ ಪೂರ್ತಿಯಾಗಿ ನಾವು ಮನೇಲಿ ಸ್ವೀಟೇ ಮಾಡೋದ್ರಿಂದ ಅವನ ಬರ್ತಡೇಯಲ್ಲಿ ನನಗೆ ಸ್ವೀಟ್ ಮಾಡೋಕ್ಕೂ ಇಷ್ಟ ಆಗಲ್ಲ. ಶ್ರಾವಣ ಬೇರೆ ನಾನ್ ವೆಜ್ಜು ಮಾಡೋಕ್ಕಾಗಲ್ಲ. ಹಂಗಾಗ್ಬಿಟ್ಟು ಪಾಪ ಅವ್ನ ಬರ್ತಡೇ ಯಾವಾಗ ನೋಡಿದ್ರೂ ಸಿಂಪಲ್ಲಾಗೆ ಆಗೋಗ್ಬಿಡುತ್ತೆ. ಹಂಗಾಗ್ಬಿಟ್ಟು ನನ್ನ ಮಗಳ ಬರ್ತಡೇ ಟೈಮಲ್ಲಂತೂ ಯಾವುದು ಹಬ್ಬ ಬರೋಲ್ಲ. ಹಂಗಾಗಿ ಸ್ವಲ್ಪ ಅವಳಿಗೆ ಮನೇಲಿ ಕೇಕ್ ಗೀಕ್ ತಂದುಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಮಾಡ್ತೀವಿ. ಇವನ ಬರ್ತಡೇ ಅಂತೂ ಮಾಡೋಕ್ಕೆ ಆಗಲ್ಲ. ಆದ್ದರಿಂದ ನೋಡ್ತಿರ್ಬೋದು ಅಲ್ಲಿ ಎಷ್ಟು ಹಠ ಮಾಡ್ತಾನೆ ಅಂತ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡಿ ನಾನೇ ಹಾಲು ಹಾಕ್ತೀನಿ, ನೀನು ಹಾಕ್ಬೇಡ, ನಿನ್ನ ನೀನು ನನ್ನ ಜೊತೆಗೆ ಹಾಕ್ಬೇಡ ಅಂತ ಅಂದ್ಬಿಟ್ಟು ಸರಿ ಅಂತ ಅಂದ್ಬಿಟ್ಟು ಅವನಿಗೆ ಬಿಟ್ಕೊಟ್ಟು ಅವಳು ಅವನು ಹೇಳಿದ ಮಾತು ಚೆನ್ನಾಗಿ ಕೇಳ್ತಾನೆ. ಎಷ್ಟು ಹಾಕಬೇಕು ಅಂದರೆ ಅಷ್ಟೇ ಹಾಕ್ತಾನೆ. ನಮ್ಮ ಮನೆಯವರು ಒಂದು ಲೋಟ ಪೂರ್ತಿ ಹಾಲು ತಗೊಂಡೋಗಿರೋದು ಒಂದು ಲೋಟ ಪೂರ್ತಿ ಹಾಕ್ಬಿಟ್ರು. ನಮಗೆಲ್ಲ ಹಾಕೋಕ್ಕೆ ಉಳಿಸ್ರಿ ಅಂತ ಅಂದ್ಬಿಟ್ಟು ಆಮೇಲೆ ಇನ್ನೊಂದು ಲೋಟದಲ್ಲಿ ನಾನು ಹಾಲು ಎತ್ತಿಟ್ಟಿದ್ದೆ. ಹಾಗಾಗ್ಬಿಟ್ಟು ನಾನು ಅವ್ರದ್ದೆಲ್ಲ ಅವ್ರದ್ದು ಇಬ್ಬರದು, ನಮ್ಮ ಅತ್ತೆದು ನಮ್ಮ ಮನೆಯವ್ರದ್ದು ಪೂಜೆ ಆದಮೇಲೆ ಸರಿ ನಾನು ಲಾಸ್ಟಲ್ಲಿ ಪೂಜೆ ಮಾಡಿದೆ. ಎಲ್ಲರದ್ದು ಆದಮೇಲೆ ನಾನು ಲಾಸ್ಟಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಮತ್ತು ಅಲ್ಲಿ ಬಂದಿರೋಂಥ ಮುತ್ತೈದೆಯರಿಗೆಲ್ಲ ನಮ್ಮ ಅತ್ತೆ ಅಷ್ಟೇ ಪೂಜೆ ಮಾಡಿಬಿಟ್ಟು ಅದು ಬಾಳೆಹಣ್ಣಿಂದು ಹಣ್ಣು ಕಾಯಿ ತಮಟ ಎಳ್ಳುಂಡೆ ಎಲ್ಲ ಏನು ಮಾಡಿದ್ವಿ. ಈ ಸರಿ ಎಳ್ಳುಂಡೆ ಒಂದು ಮಿಸ್ ಆಯಿತು. ನಾನು ಫೋನ್ ಮಾಡಿ ಕೇಳಿದೆ ನಮ್ಮ ಅತ್ತೆಗೆ, ತರಲಾ ಇದು ಏನಾದರೂ ಬೇಕಾ ಅಂತ ಅಂದ್ಬಿಟ್ಟು ನನ್ನ ಮಗಳಿಗೆ ಕೇಳಕ್ಕೆ ಕೇಳಿದೆ. ಅವರು ಏನು ಬೇಡ ಎಲ್ಲ ಇದೆ ಅಂದ್ಬಿಟ್ರು. ಎಳ್ಳು ಇಲ್ಲಿ ಅಂಗಡಿಯಲ್ಲಿ ಸಿಗ್ತವೆ ಅಂತ ಅಂದ್ಕೊಂಡಿದ್ರಂತೆ. ಆ ಅಂಗಡಿಯಲ್ಲಿ ಹೋಗಿ ಕೇಳಿದರೆ ಅಂಗಡಿಯಲ್ಲಿ ಇಲ್ಲ ಅಂದ್ರಂತೆ. ಇನ್ನೇನು ಸರಿ ಅಂತ ಅಂದ್ಬಿಟ್ಟು ಈ ಸರಿ ಅದೊಂದು ಮಿಸ್ ಆಯಿತು. ಒಂದೆರಡೆರಡು ಇರೋದನ್ನ ತಮಟದಲ್ಲೇ ಹಾಕಿ ಕಲಸಿ ಪೂಜೆ ಮುಗಿಸ್ಕೊಂಡ್ವಿ. ಇಲ್ಲಿ ದೇವಸ್ಥಾನದ ಹತ್ರ ಅಂತೂ ಬಿಲ್ಪತ್ರೆ ಮರ ಅಂತೂ ತುಂಬ ದೊಡ್ಡದಾಗಿ ಅದರಲ್ಲೆಲ್ಲ ಕಾಯೆಲ್ಲ ಬಿಟ್ಟಿತ್ತು. ಸರಿ ಅಂತ ಅದೊಂದು ಅದ್ರದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಜೊತೆಗೆ ನಾನು ಹಬ್ಬಕ್ಕೆ ಹೊರ ಹೋಗೋಕ್ಕಿಂತ ಮುಂಚೆ ನಮ್ಮ ನಾದಿನಿ ಅಲ್ಲೇ ಇರೋದು. ನಾದಿನಿ ಅಂದರೆ ನಮ್ಮ ಮಾವನ ತಮ್ಮನ ಮಗಳನ್ನ ಅದೇ ಊರಲ್ಲೇ ಕೊಟ್ಟಿರೋದು. ಅವ್ರ ಮನೆ ಬಂದ್ಬಿಟ್ಟು ದೇವಸ್ಥಾನದ ಪಕ್ಕ ಇರೋದ್ರಿಂದ ನಾನು ಅವಳಿಗೆ ಕರೆದೆ, ಬರ್ತಾ ಬಾ ಮನು ಪೂಜೆ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು. ಇಲ್ಲ ಅದಕ್ಕೆ ನಾನಿನ್ನೂ ಸ್ನಾನ ಮಾಡಿಲ್ಲ, ಸ್ನಾನ ಮಾಡ್ಕೊಂಬರ್ತೀನಿ ನೀವು ಹೋಗಿರ್ರಿ ಅಂತ ಅಂದ್ಲು. ಇನ್ನು ಅವಳು ಸ್ನಾನಕ್ಕೆ ಹೋಗಿ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಸರಿ ಅಂತ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಅಲ್ಲಿ ದೇವಸ್ಥಾನದ ಹತ್ರ ಪೂಜೆ ಮಾಡ್ತಾರಲ್ವ, ಅವ್ರ ಮಿಸ್ಸಸ್ಸು ಅಲ್ಲೇ ದೇವಸ್ಥಾನದಲ್ಲಿದ್ದರು. ಅವ್ರಿಗೂ ತಮಟ ಇದು ಎಲೆ ಅಡಿಕೆ ಎಲ್ಲ ಕೊಟ್ಬಿಟ್ಟು ಹಾಗೆಯೇ ನಾವೂ ಹೊರಗಡೆ ಬಂದ್ವಿ, ದೇ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು. ಅವಳು ಬಂದಿರಲಿಲ್ಲಲ್ಲ, ಅವಳೂ ನನಗೆ ಹೆಣ್ಮಗಳೇ ಆಗಬೇಕಲ್ವ, ಸರಿ ಅವಳಿಗೆ ಹಣ್ಣು ಕಾಯಿ ಬಾಳೆಹಣ್ಣು ಕೊಡದೇ ಇರೋ ಹೆಂಗೆ ಹೋಗೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ನನ್ನ ನಾನು ನಮ್ಮ ಅತ್ತೆ ಕೇಳಿದೆ, ತೆಂಗಿನಕಾಯಿ ಇದ್ದರೆ ಕೊಡು, ಅವಳಿಗೆ ಕೊಟ್ಟು ಬರಬೇಕಲ್ವ, ನಮ್ಮ ಕರ್ತವ್ಯ, ನಾವು ಸೊಸೆಯಾಗಿ ಬಂದಿರೋದು ನಮ್ಮ ಕರ್ತವ್ಯ ಏನೋ ಅದು ಮಾಡಲೇಬೇಕಲ್ವ. ಹಂಗಾಗ್ಬಿಟ್ಟು ನಾನು ನಮ್ಮ ಅತ್ತೆ ಹತ್ರ ಅದು ತಮಟ ಕಾಯಿ ಎಲ್ಲ ಇಸ್ಕೊಂಡು ಅವಳು ಸ್ನಾನಕ್ಕೂ ಹೊರಟಿದ್ಲು. ನಾನೇ ಹೋಗಿ ತಡಿ ಮನು ಅಂತ ಅಂದ್ಬಿಟ್ಟು ಕೊಟ್ಟು ಬಂದೆ. ಒಂದು ಸೊಸೆ ಆಗಿ ನಾವು ಏನು ಜವಾಬ್ದಾರಿ ನಿಭಾಯಿಸ್ಬೇಕೋ ಅದನ್ನ ನಿಭಾಯಿಸಲೇಬೇಕು, ಯಾವುದೇ ಹೆಣ್ಣಾಗಲಿ ಅಷ್ಟೇ. ಹಾಗೆಯೇ ಅಲ್ಲಿಂದ ಬಂದು ಅಡುಗೆಗೆಲ್ಲ ಇದು ಮಾಡಿದ್ವಲ್ಲ, ಹಾಗೆ ಒಂದು ಸ್ವಲ್ಪ ಹಪ್ಪಳ ಮತ್ತು ಪಕೋಡಕ್ಕೆಲ್ಲ ಹೆಚ್ಚಿಟ್ಟಿದ್ವಿ, ಬಂದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ನಾನು ಬಂದುಬಿಟ್ಟು ಹಪ್ಪಳ ಎಲ್ಲ ಕರ್ದು ಬಿಡೋಣ, ಪಕೋಡ ಎಲ್ಲ ಮಾಡಿಕೊಟ್ರೆ ಆ ಕಡೆ ಊಟಕ್ಕಿಡಕ್ಕೂ ಸರಿ ಹೋಗುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು. ನಾವು ಅಂದರೆ ತಿಂಡಿ ತಿನ್ಕೊಂಬಂದಿದ್ವಿ, ಅವ್ರೇನು ತಿಂದಿರಲಿಲ್ಲ. ಆಗಲೇ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗೋಗ್ಬಿಟ್ಟಿತ್ತು ಆಗಲೇ. ನಮ್ಮನೆಯವ್ರಿಗೆ ಹೊಟ್ಟೆ ಹಸಿವು ತಡೆಯಲ್ಲ, ಹಣ್ಣು ಹಣ್ಣು ಕೊಟ್ಟಿಲ್ಲ ನಾನು, ಹಣ್ಣು ತಿನ್ನಬೇಡ ನೀನು, ಉಪವಾಸ ಇರೋದಾದರೆ ಪೂರ್ತಿಯಾಗಿ ಉಪವಾಸ ಇರು ಅಂತ ಅಂದ್ಬಿಟ್ಟು. ಸರಿ ಅಂತ ಅಂದ್ಬಿಟ್ಟು ಅವ್ರೇನು ತಿಂದಿಲ್ಲ ಪಾಪ, ನಾನು ಕೊಡಲಿಲ್ಲ. ಆಮೇಲೆ ನಾನು ಹಪ್ಪಳ ಎಲ್ಲ ಕರೆದ್ಬಿಟ್ಟು ಊಟಕ್ಕೆಲ್ಲ ಇಟ್ಕೊಟ್ಬಿಟ್ಟೆ. ಅವು ಅವರೂ ಊಟ ಎಲ್ಲ ಮಾಡ್ತಾಯಿದ್ದಾರೆ.
ಪಂಚ ಕೊಡ್ತೀಪ್ಪ.
ಬರ ಎತ್ಲ ಕುತ್ಕೋಬೇಕು.
ಇತ್ಲಾಗೆ
ಬರ.
ಬಡ
ತಿನ್ಬೇಕಾ ಇನ್ನ ಲೇಟ?
ತಿನ್ನು, ಪೂಜೆ ಮಾಡಿದ್ವಿ.
ಹ್ಞೂ ಬರಪ್ಪು.
ಬಾ, ನೀನು ಊಟ ಮಾಡಿ ಕೈ ತೊಳ್ಕೊಂಬಂದು.
ಹಾಗೆಯೇ ಇವರು ಎಲ್ಲರಿಗೂ ಊಟಕ್ಕೆ ಹಾಕ್ಕೊಡ್ತಾ ಇದ್ವಿ. ನಮ್ಮ ಮಾವಂಗೂ ಆಗಲೇ ಟೈಮ್ ಆಗಿಬಿಟ್ಟಿತ್ತು, ಮೇಕೆ ಹೋಗ್ಬೇಕು ಟೈಮ್ ಆಗಿಬಿಟ್ಟೈತೆ, ಹನ್ನೆರಡುವರೆ ಒಂದು ಗಂಟೆ ಆಯಿತು ಇಲ್ಲೇ ಅಂತ ಹೇಳ್ತಾಯಿದ್ರು. ಹಾಗೆಯೇ ಅಲ್ಲಿ ಬಾಳೆದೆಲೆ ನಾವು ನಮ್ಮ ಕಣದಲ್ಲಿ ಬಾಳೆ ಗಿಡ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಬಾಳೆ ಎಲೆ ಅಂತೂ ತುಂಬಾ ಫ್ರೆಶ್ ಆಗಿದ್ವು. ಅದು ಬೇರೆ ಮಳೆ ಬೇರೆ ಬರ್ತಿತ್ತ, ತುಂಬಾ ಫ್ರೆಶ್ಶಾಗಿ ಕಾಣಿಸ್ತಾ ಇದ್ವು. ಸರಿ ಎಲೆಯಲ್ಲೇ ಊಟ ಮಾಡೋಣ, ನನ್ನ ನಮ್ಮ ಮನೇಲಿ ಎಲ್ಲರಿಗೂ ಎಲೆಯಲ್ಲಿ ಊಟ ಮಾಡೋದಂದರೆ ತುಂಬಾ ಇಷ್ಟ. ಹಾಗಾಗಿ ಎಲೆಯಲ್ಲೇ ಹಾಕೋ ನಮ್ಮ ಮಾವ ಕಟ್ ಮಾಡಿಕೊಟ್ರು, ಅದು ಅದರಿಂದ ಎಲೆಯಲ್ಲೇ ಊಟ ಮಾಡಿದರು. ಅವರೆಲ್ಲ ಊಟ ಮಾಡಿದ್ಮೇಲೆ ನಾನೇ ನಾನು ಎಲೆಯಲ್ಲೇ ಊಟ ಮಾಡಿ, ನನಗೂ ತುಂಬ ಇಷ್ಟ ಎಲೆಯಲ್ಲಿ ಊಟ ಮಾಡೋದು.
ಮಾಮಗ.
ನಮ್ಮ ಮನೆಯವರು ನಾನು ಎಲೆ ತೆಗಿಲ್ಲ ಬಿಡಲ್ಲ ಅಂದರು. ಸರಿ ನಾನು ಇರಲಿ ನಾನೇ ಅದರಲ್ಲೇ ಊಟ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಅದರಲ್ಲೇ ಊಟ ಮಾಡಿದೆ. ಇನ್ನು ಊಟ ಮಾಡಿ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟೆ, ಎದ್ದೇಳಲಿಲ್ಲ. ಮಲ್ಕೊಂಡು ಊಟ ಮಾಡಿದ ತಕ್ಷಣ ಮಲ್ಕೊಂಬಿಟ್ಟೆ.
ಅದೇನು ಅವರೆಕಾಯಿ ಗಿಡ, ಅವರೆಕಾಯಿ ಬಳ್ಳಿನ?
ಅದೇನ್ ಅವ್ರೆಕಾಯಿ ಗಿಡ, ಅವ್ರೆಕಾಯಿ ಬಳ್ಳಿನ?
ಆಮೇಲೆ ಎದ್ದು ಇಲ್ಲಿ ಕಣದ ಹತ್ರ ಬಂದೆ.
ಹ.
ಬಂದರೆ ನಮ್ಮ ಅತ್ತೆಯರಿಬ್ರೂ ಅಷ್ಟೇ
ಇಲ್ಲಿ ಒಂದೇ ಒಂದ್ ಬದ್ನೆಕಾಯಿ ಬಿಟ್ಟತೆ.
ಇಲ್ಲಿ ಒಂದೇ ಒಂದ್ ಬದ್ನೆಕಾಯಿ ಬಿಟ್ಟತೆ.
ತರಕಾರಿ ಗಿಡ ಅಂತೂ ತುಂಬ ಚೆನ್ನಾಗಿ
ಒಂದ ಮೂರ್
ಒಂದ ಮೂರ್ ಬದ್ನೆಕಾಯಿ
ಬಂದಿದ್ವು.
ಬದ್ನೆಕಾಯಿ ಇದಾವೆ, ಸುಮಾರು ಬದ್ನೆಕಾಯಿ ಅದಾವೆ
ಇದಾವೆ, ಸುಮಾರ್
ಒಂದು
ಇದ್ರಾಗ.
ಬದ್ನೆಕಾಯಿ ಅದಾವೆ ಇದ್ರಾಗ.
ಔಷಧಿ ಹೊಡಿಬೇಕು ತಾನೆ ಉಳ್ಕಾಯಿ. ಹ್ಮ್.
ನಮ್ಮ ಮಾಮನು ಮಲ್ಕೊಂಡು ಎದ್ದು ಬಂದರು. ನಾನು ವೀಡಿಯೋ ಮಾಡಬೇಕಾದ್ರೆ ಓ ವೀಡಿಯೋ ಶೂಟ್ ಮಾಡ್ತಾ ಇದೀಯಾ ಅಂತ ಕೇಳ್ತಾಯಿದ್ರು. ಆ ತರಕಾರಿ ಗಿಡ ಅಂತೂ ತುಂಬಾ ಚೆನ್ನಾಗಿ ಬಂದಿದ್ದಾವೆ.
ಹ್ಮ್.
ನಮ್ಮ ಮಾವ ಇದು ನಮ್ಮ ಎರಡನೇ
ನೋಡ್ರಿ ನೋಡ್ರಿ,
ನಮ್ಮ ಮಾವ
ಮಾವ,
ಮಕ್ಕಂಡೆದ್ದು ವಿಡಿಯೋ ಕವರ್ ಮಾಡ್ತಾ ಇದೀಯ.
ಮಕ್ಕಂಡೆದ್ದು ವಿಡಿಯೋ ಕವರ್ ಮಾಡ್ತಾ ಇದೀಯ ಅಂತ.
ಇದು ನಮ್ಮ ಮಾವ, ಎರಡನೇ ಮಾವ. ಇನ್ನು ಮೂರನೇ ಮಾವ ಬಂದಿರಲಿಲ್ಲ.
ಅದೆಲ್ಲ ಕ್ಲೀನ್
ಪ್ರತಿ ಸರಿನೂ ಬ
ಅದೆಲ್ಲ ಕ್ಲೀನ್ ಮಾಡ್ಬಿಟ್ಟಿದೀರಾ?
ಮಾಡ್ಬಿಟ್ಟಿದೀರಾ?
ಪ್ರತಿ ಸರಿನೂ ಬರ್ತಾಯಿದ್ರು, ಈ ಸರಿ ಮಿಸ್ ಆಗಿದ್ದಾರೆ. ಪ್ರತಿ ಸರಿ ಹಬ್ಬಕ್ಕೆ ಕರೆಯೋದು ಅವ್ರು ಫೋನ್ ಮಾಡಿ ಕರೀತಾ ಇರ್ತಾರೆ ನಮ್ಮ ಚಿಕ್ಕ ಮಾವನು. ಹಂಗಾಗ್ಬಿಟ್ಟು ನನಗೆ ಯಾರ್ದು ಹೇಳ್ತಾರಲ್ವ ಅವ್ರಿಷ್ಟ ಇವ್ರಿಷ್ಟ ಅಂತಲ್ಲ, ಎಲ್ಲರೂ ಇಷ್ಟನೇ ನನಗೆ. ಎಲ್ಲರೂ ಅಷ್ಟೇ ಪ್ರೀತಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಎಲ್ಲ ಮಾವರು ಮಾತಾಡಿಸ್ತಾರೆ, ಕ್ಲೋಸಾಗೇ ಮಾತಾಡಿಸ್ತಾರೆ. ನಾನು ನಮ್ಮ ನಮ್ಮಪ್ಪ ನಮ್ಮಮ್ಮನ ಮನೇಲಿ ಎಷ್ಟು ಕಂಫರ್ಟಬಲ್ ಆಗಿರ್ತೀನೋ ಅಷ್ಟೇ ಕಂಫರ್ಟಬಲಾಗಿ ನಾನು ನಮ್ಮ ಅತ್ತೆ ಮನೆಯವ್ರ ಜೊತೆನೂ ಇರ್ತೀನಿ. ನನಗೆ ತುಂಬಾ ಇಷ್ಟ. ಅಂದರೆ ಎಲ್ಲರೂ ಸೇರಿದಾಗಂತೂ ತುಂಬಾ ಕಾಮಿಡಿ ಮಾಡಿಕೊಂಡು ಕಾಲು ಎಳ್ಕೊಂಡು ಎಲ್ಲ ಇರ್ತೀವಿ. ಈ ಕಡೆ ಅತ್ ನಮ್ಮ ಅತ್ತೆ ತಂಗಿ, ಇವರು ಸ್ವಂತ ತಂಗಿನೇ, ಅಣ್ಣ ತಮ್ಮಂಗೆ ಅಕ್ಕ ತಂಗಿಯವ್ರು ಕೊಟ್ಟಿರೋದು. ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ. ಇವಾಗ ಯಾರಾದರೂ ಹೊಸ್ದಾಗಿ ನನ್ನ ವೀಡಿಯೋ ನೋಡೋರಿಗೆ ಗೊತ್ತಿರಲ್ಲಲ್ವ, ಅದರಿಂದ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ. ನಮ್ಮ ಅತ್ತೆನೂ ನಾವೆಲ್ಲ ಬರ್ತೀವಿ ಅಂತ ಅವರೂ ಬೇಳೆ ಎಲ್ಲ ಹಾಕಿ ಹೋಳಿಗೆ ಎಲ್ಲ ಮಾಡಿದರು, ಒಬ್ಬರೇ ಇದ್ರೂ. ಆಮೇಲೆ ತಿರ್ಗಾ ನಮ್ಮ ಮನೆಯವರು ಕಾರಲ್ಲಿ ಹೋಗಿ, ನಮ್ಮದೊಂದು ಸ್ವಲ್ಪ ಚಿಕ್ಕ ಮನೆಯೇ, ನಮ್ಮ ಅತ್ತೆ ಬಾ ಇಲ್ಲೇ ಮಲ್ಕೋ, ಕಾರಲ್ಲಿ ಎಲ್ಲಿ ಮಲ್ಕೊತೀಯ ಅಂತಂದ್ಬಿಟ್ಟು ಪಾಪ ಅವ್ರು ಆಸ್ತಿ ಎಲ್ಲ ಕೊಡ್ತಾಯಿದ್ರು. ತುಂಬಾ ನಾವು ಹೋದಾಗ ತುಂಬಾ ಪ್ರೀತಿ ಕೊಡ್ತಾರೆ ಅಂತಲೇ ಹೇಳ್ಬೋದು.
ಇಟ್ಕೊ ಬಾ, ನಾನು ವಿಡಿಯೋ ಮಾಡಿ ನಾನು ತರಕಾರಿ ಬಿಡಿಸ್.
ಅಪರೂಪಕ್ಕಲ್ವ ಹೋಗೋದು, ಭಾಳ ದಿನಕ್ಕೆ ಬಂದಿರ್ತಾರೆ, ಬರೀ ಸಿಟಿಯಲ್ಲೇ ಇದ್ದು ಇದ್ದು ಅವ್ರಿಗೂ ಬೇಜಾರಾಗಿರುತ್ತೆ ಅಂತ ಅಂದ್ಬಿಟ್ಟು ನಮ್ಮತ್ತೆ ತುಂಬಾ
ಕರ್ಬೇವು
ಕರ್ಬೇವು
ಬಲವಂತ.
ಚೆನ್ನಾಯ್ತಲ್ಲ, ಕರ್ಬೇವು.
ಚೆನ್ನಾಯ್ತಲ್ಲ ಕರ್ಬೇವು.
ಅವರು ಒಬ್ಬರೇ ಅಲ್ವಾ, ಎಲ್ಲ ಮಾಡಿ ನಮ್ಮ ಅತ್ತೆ ಅದನ್ನೇ ಕೇಳ್ತಾಯಿದ್ರು, ಇನ್ನೂ ಆಗಲಿಲ್ವಾ ಅಂತ ಅಂದ್ಬಿಟ್ಟು.
ಅಮ್ಮ, ಕೂದಲು ಅಳ್ದೈತೆ ನಂದು.
ಸರಿ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ತರಕಾರಿ ಎಲ್ಲ ಇನ್ನೇನು ಒನ್ ಡೇಗೆ ಅಷ್ಟೇ ಬಂದಿದ್ದು, ನಾವು ನೆಕ್ಸ್ಟ್ ಡೇ ನಾವು ಬೆಂಗಳೂರಿಗೆ ವಾಪಸ್ ಆಗಬೇಕಾಗಿತ್ತು.
ಕ್ಲಾರಿಟಿ ಎಷ್ಟು ಚೆನ್ನಾಗಿ ಬರ್ತೈತೆ ಗೊತ್ತಾ?
ಅದಕ್ಕೆ ಸ್ವಲ್ಪ ತರಕಾರಿ ಎಲ್ಲ ಬಿಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ನಮಗೂ ನಮ್ಮ ನಾದಿನಿಯವ್ರಿಗೆ ಅಂತ ಅಂದ್ಬಿಟ್ಟು ಇಬ್ರಿಗೂ ಬಿಡಿಸ್ಕೊಳ್ಳೋಣ ಅಂತಂದು ಬಿಡಿಸ್ಕೊತಾ ಇದ್ದೀನಿ.
ಆ ಸೊಳ್ಳೆ.
ತುಂಬ ಚೆನ್ನಾಗಿ ತರಕಾರಿ, ಮೆಣಸಿನ್ಕಾಯಿ ಅಂತೂ ನಮಗೆ ಈ ಥರ ಮೆಣಸಿನ್ಕಾಯಿ ಇಷ್ಟ.
ಮಾಡ್ಕೊಂತೀನಿ.
ಬೆಂಗಳೂರಲ್ಲಿ ಸಿಗ್ತಾವಲ್ಲ ವೈಟ್ ಮೆಣಸಿನ್ಕಾಯಿ, ಅದರಲ್ಲಿ ನಾವು ಬಜ್ಜಿ ಮಾಡ್ಕೊಂಡು ತಿನ್ನೋಕೆ ನನಗೆ ಇಷ್ಟ ಆಗಲ್ಲ.
ಇಲ್ಲಿ ಏನೇನೋ ಹುಳಗಳಿದಾವೆ.
ನಮಗೆ ಇದು ದಪ್ಪ ಮೆಣಸಿನ್ಕಾಯಿ, ಗ್ರೀನ್ ಕಲರ್ ಮೆಣಸಿನ್ಕಾಯೇ ಇಷ್ಟ.
ನೋಡ್, ರೆಡ್, ಗ್ರೀನು.
ಹಂಗಾಗ್ಬಿಟ್ಟು ತರಕಾರಿ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಹಾಗೆಯೇ ನಮ್ಮ ಅತ್ತೆನೂ ನಾನು ಒಂದು ಸ್ವಲ್ಪ ಬಿಡಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಬಂದರು.
ಜಮೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇದು ಊರಿನ ವ್ಲಾಗು ಇನ್ನೂ ಕಂಟಿನ್ಯೂ ಆಗುತ್ತೆ ನಾಳೆ ಈ ಜಾತ್ರೆದು, ನನ್ನ ಮಗನ ಬರ್ತ್ಡೇದು ನೋಡಿ ಸಪೋರ್ಟ್ ಮಾಡಿ. Thank you for watching. Bye bye.